ಯಕ್ಷಗಾನ ಕ್ಷೇತ್ರದಲ್ಲಿ ಕಳೆದ ಹಲವು ದಶಕಗಳಿಂದ ನಿರಂತರ ಸೇವೆ ಸಲ್ಲಿಸಿದ್ದ ಉಡುಪಿ ಜಿಲ್ಲೆಯ ಇಬ್ಬರು ಹಿರಿಯ ಕಲಾವಿದರಾದ ಆನಂದ್ ಶೆಟ್ಟಿ ಐರ್ಬೈಲು ಮತ್ತು ಸುರೇಶ್ ಬಂಗೇರ ಇವರಿಗೆ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಲಭಿಸಿದೆ.
ಇದನ್ನು ಗುರುತಿಸಿದಂಥ
ದೂರದರ್ಶನದೊಂದಿಗೆ ಕುಂದಾಪುರ ತಾಲೂಕಿನ ಐರ್ಬೈಲು ಗ್ರಾಮದ ಆನಂದ್ ಶೆಟ್ಟಿ ಮೂಕಾಸುರ, ರಾವಣ, ಕೀಚಕ, ಕೌರವ ಹಾಗೂ ರಾಮ ಮೊದಲಾದ ಪಾತ್ರಗಳಿಗೆ ಜೀವ ತುಂಬಿ ರಂಗಸ್ಥಳ ರಾಜ ಎಂದೇ ಖ್ಯಾತಿ ಪಡೆದ ಬಗ್ಗೆ ಹಾಗೂ ತಮ್ಮ ಕಲಾ ಜೀವನದ ಬಗ್ಗೆ ಮನಬಿಚ್ಚಿ ಮಾತನಾಡಿದ್ದಾರೆ.
ಒಂದು ಕರ್ನಾಟಕ ರಾಜ್ಯ ಪ್ರಶಸ್ತಿ ಕೂಡ ನನ್ನ ಪಾಲಿಗೆ ಲಭ್ಯ ಆದ್ದರಿಂದ ಅತಿಯಾದಂಥ ಸಂತೋಷ ಪಡ್ತೇನೆ. ಇದಕ್ಕೆ ಕಾರಣ ನಾನು ನಂಬಿದಂತಹ, ಸೇವೆ ಮಾಡುತ್ತಿದ್ದಂತಹ ಶ್ರೀ ಬ್ರಹ್ಮಲಿಂಗೇಶ್ವರ ಅವನ ಅನುಗ್ರಹ ಖಂಡಿತವಾಗಿ ಹೌದು ನಮಗೆ.
ಮತ್ತೋರ್ವ ಕಲಾವಿದ ಸುರೇಶ್ ಬಂಗೇರ ಕಳೆದ ನಲವತ್ತೈದು ವರ್ಷಗಳಿಂದ ಮಂದರ್ತಿ, ಸೌಕೂರು, ಸಾಲಿಗ್ರಾಮ, ಪೆಡ್ರೂರು, ಕೋಟ, ಅಮೃತೇಶ್ವರಿ ಸೇರಿದಂತೆ ಹಲವು ಮೇಳಗಳಲ್ಲಿ ಬಡಗುತಿಟ್ಟಿನ ಸಾಂಪ್ರದಾಯಿಕ ವೇಷಧಾರಿಯಾಗಿ ಸೇವೆ ಸಲ್ಲಿಸಿರುವುದಾಗಿ ಹೇಳಿದರು.
ರಾಜ್ಯೋತ್ಸವ ಪ್ರಶಸ್ತಿ ನನಗೆ ಎರಡು ಸಾವಿರದ ಹದಿನೇಳರಲ್ಲಿ ಸಿಕ್ಕಿದೆ. ಹಾಗೆ ಸತತವಾಗಿ ನನ್ನನ್ನು ಗುರುತಿಸ್ತಾ ಇದ್ದರು. ಈಗ ರಾಜ್ಯದಿಂದಲೇ ರಾಜ್ಯೋತ್ಸವ ಪ್ರಶಸ್ತಿ ಬಂದದ್ದು ಅಂತ ಹೇಳಿದರೆ ನನಗೆ ತುಂಬ ಸಂತೋಷವಾಗ್ತಾ ಇದೆ.